ದೀಪಂ ಜ್ಯೋತಿ ಪರಬ್ರಹ್ಮ ಸರ್ವತೋರಂ ದೀಪೇನ ಸಾಧ್ಯತೆ ಜ್ಯೋತಿ ದೀಪಂ ದರ್ಶಯಾಮಿ. ನಾವು ಯಾವುದೇ ಒಂದು ದೇವರ ಪೂಜೆಯನ್ನ ಮಾಡಬೇಕಾದ್ರೆ ಮೊದಲು ದೀಪಾರಾಧನೆಯನ್ನ ಮಾಡ್ತೀವಿ. ದೀಪ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ನೀವು ನೋಡ್ಬೋದು, ಯಾವುದಾದ್ರೂ ಒಂದು ಉದ್ಘಾಟನೆ ಮಾಡಬೇಕಾದ್ರೂ ಸಹಿತ ದೀಪವನ್ನ ಹಚ್ತಾರೆ. ದೊಡ್ಡ ದೊಡ್ಡವರ ಚೀಫ್ ಗೆಸ್ಟ್, ಮುಖ್ಯ ಅತಿಥಿಗಳ ಕೈಯಲ್ಲಿ ದೀಪವನ್ನ ಹಚ್ಚಿಸ್ತಾರೆ. ಒಂದು ಮಂತ್ರವನ್ನ ಹೇಳ್ತೇವೆ, ಆ ಮಂತ್ರ ಶಾಂತಿ ಮಂತ್ರವಾಗಿರಬಹುದು. ನೀವೆಲ್ಲರೂ ಕೂಡ ಕೇಳಿರ್ತೀರ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ, ಓಂ ಶಾಂತಿ ಶಾಂತಿ ಶಾಂತಿ. ಈ ದೀಪವನ್ನ ಮನೆಯಲ್ಲಿ ಯಾಕೆ ನಾವು ಹಚ್ಚಬೇಕು? ಈ ದೀಪವನ್ನ ಹಚ್ಚೋದ್ರಿಂದ ಪ್ರಯೋಜನ ಏನು? ದೀಪಗಳಲ್ಲಿ ಎಷ್ಟು ವಿಧ, ಎಷ್ಟು ದೀಪಗಳನ್ನ ಹಚ್ಚಬೇಕು? ಬಹಳಷ್ಟು ಜನಕ್ಕೆ ಪಾಪ ವಿಷಯನೇ ಗೊತ್ತಿಲ್ಲ ರೀ. ದೀಪಗಳಲ್ಲಿ ನೂರ ಎಂಟು ಬಗೆಯ ದೀಪಗಳಿದೆ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಾನು ನಿಮ್ಗೆ ಹೇಳ್ತೇನೆ. ಕಾಮಾಕ್ಷಿ ದೀಪ ಎಲ್ಲರಿಗೂ ಕೂಡ ಚಿರಪರಿಚಿತ. ನಂದಾದೀಪ ದೇವಾಲಯದ ಗರ್ಭಗುಡಿಯಲ್ಲಿ ತೂಗು ದೀಪ ಅಂತ ನಾವೇನು ಹೇಳ್ತೀವಿ, ತೂಗು ಹಾಕಿರ್ತಕ್ಕಂಥದ್ದು, ಅದನ್ನ ನಂದಾದೀಪ. ಗೂಡ ದೀಪ ನಿಮ್ಮ ಮನೆಗಳಲ್ಲಿ ಬೆಲ್ಲದ ಹಚ್ಚಿನಲ್ಲಿ ಮಧ್ಯದಲ್ಲಿ ಬತ್ತಿ ಹಿಟ್ಟು ಹಚ್ಚತಕ್ಕಂಥದ್ದು ಗೂಡ ದೀಪ. ಮತ್ತೆ ಅಮುಕಲ ದೀಪ ಅಂದ್ರೆ ಬೆಟ್ಟದ ನೆಲ್ಲಿಕಾಯನ್ನ ಕೊರೆದು ದೀಪವನ್ನ ಮಾಡಿ ಅದರಲ್ಲಿ ಹಚ್ಚತಕ್ಕಂಥದ್ದು. ಕೂಷ್ಮಾಂಡ ದೀಪ, ಬೂದಗುಂಬಳಕಾಯನ್ನ ಮಧ್ಯಕ್ಕೆ ಕತ್ತರಿಸಿ ತಿರುಳನ್ನ ತೆಗೆದು ಅದಕ್ಕೆ ಎಣ್ಣೆ ಹಾಕಿ ಬತ್ತಿ ಹಿಟ್ಟು ಹಚ್ಚತಕ್ಕಂಥದ್ದು. ನಾರೀಕೇಳ ದೀಪ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾರೀಕೇಳ ದೀಪ ಇವತ್ತು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ದೃಷ್ಟಿಯನ್ನ ತೆಗಿಬೇಕು ಅಂತ ಅಂದ್ರೆ ತೆಂಗಿನಕಾಯಿ ಮೇಲೆ ಕರ್ಪೂರವನ್ನ ಇಟ್ಟು ದೃಷ್ಟಿಯನ್ನ ತೆಗೆದು ಹೊಡಿತೀರಾ. ಆದ್ರೆ ನಾರೀಕೇಳ ದೀಪ ಅಂತಕ್ಕಂಥದ್ದು ಏನಿದೆಯೋ ಅದು ತುಂಬಾ ಉನ್ನತ ಮಟ್ಟದ್ದು ಅಂತಕ್ಕಂಥದ್ದು ಕಂಡು ಬರುತ್ತೆ. ಮತ್ತೆ ನಿಂಬಕ ದೀಪ, ನಿಂಬೆಹಣ್ಣಿನ ದೀಪ ಎಲ್ಲರಿಗೂ ಕೂಡ ಹೆಣ್ಣು ಮಕ್ಕಳು ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಇನ್ನ ಕುಂಭ ದೀಪ, ದೇವರುಗಳಿಗೆ ಕುಂಭಹಾರತಿಯನ್ನ ಮಾಡ್ತಾರೆ, ನೀವು ನೋಡಿದೀರ, ಕುಂಭದ ಆಕಾರದಲ್ಲಿ ಇರ್ತಕ್ಕಂಥದ್ದು ಕುಂಭದೀಪ. ಮತ್ತೆ ಗಜದೀಪ, ಆನೆಯ ಒಂದು ರೂಪದಲ್ಲಿ ಇರ್ತಕ್ಕಂಥ ಒಂದು ಆನೆಯ ರೂಪದಲ್ಲಿ ಇರ್ತಕ್ಕಂಥ ಒಂದು ದೀಪವನ್ನ ಗಜದೀಪ ಅಂತ ಕರಿತೀವಿ. ತಿಲದೀಪ ಅಂದ್ರೆ ಇವತ್ತು ಎಳ್ಳು ಬತ್ತಿ ಅಂತ ಹಚ್ತಿರಲ್ಲ, ಅದು ತಿಲದೀಪ. ಮತ್ತೆ ಜೋಡಿ ದೀಪ ಎಲ್ಲರ ಮನೆಯಲ್ಲೂ ಇರುತ್ತೆ. ಈ ಜೋಡಿ ದೀಪ ಏನಕ್ಕೋಸ್ಕರ ಇಡ್ತಾರೆ ಅಂದ್ರೆ ಗೃಹಸ್ಥ ಜೀವನ ಅಂತಕ್ಕಂಥದ್ದು, ಅನ್ಯೋನ್ಯತೆಯ ಜೀವನ ಅಂತಕ್ಕಂಥದ್ದು, ಇವೆಲ್ಲವೂ ಕೂಡ ಬರಬೇಕು ಅಂತಕ್ಕಂಥದ್ದು. ಮತ್ತೆ ದೀಪವನ್ನ ಇಟ್ಟು, ಒಂದು ಮಣ್ಣಿನ ದೀಪವನ್ನ ಇಟ್ಟು ಸುತ್ತ ಮಣ್ಣಿನ ಹಣತೆಯ ಸುತ್ತ ಕಮಲದ ಹೂವನ್ನ ಇಟ್ಟು ಒಂದು ತಟ್ಟೆಯ ಮೇಲೆ ಅದನ್ನು ಜೋಡಿಸ್ಕೊಂಡು ಅದನ್ನ ಮಹಾಲಕ್ಷ್ಮಿಗೆ ಆರತಿ ಮಾಡ್ತಾರೆ. ಅದನ್ನೇ ಕಮಲ ದೀಪ ಅಂತ ನಾವು ಕರಿತೀವಿ. ನೋಡಿ, ಎಷ್ಟೆಲ್ಲ ಇನ್ನೂ ಇತ್ಯಾದಿಗಳಿದೆ ದೀಪಗಳು. ದೀಪಗಳು ನೂರ ಎಂಟು ಬಗೆಯ ದೀಪಗಳಿದೆ. ಆದ್ರೆ ಎಷ್ಟೋ ಜನ ಗೊತ್ತಿಲ್ಲ ಎಷ್ಟೆಷ್ಟು ದೀಪ ಹಚ್ಚಬೇಕು. ಪಾಪ ಎಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಎಷ್ಟು ಹಚ್ಚಬೇಕು, ಮನೆಯಲ್ಲಿ ಎಷ್ಟು ಹಚ್ಚಬೇಕು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನೋಡಿ, ಮನೆಯಲ್ಲಿ ಒಂದು ನಂದಾ ದೀಪವನ್ನ ಅಂದ್ರೆ ಕಾಮಾಕ್ಷಿ ದೀಪವನ್ನ ಹಚ್ಚಬೇಕಂತೆ. ಕೆಲವರ ಮನೆಯಲ್ಲಿ ಈ ಕಡೆಯಲ್ಲಿ ಎಡಗಡೆ ಒಂದು, ಬಲಗಡೆ ಒಂದು, ಮಧ್ಯದಲ್ಲೊಂದು ಕಾಮಾಕ್ಷಿ ದೀಪವನ್ನ ಒಂದಕ್ಕಿನ್ನ ಹೆಚ್ಚಾಗಿ ಕುಟುಂಬದಲ್ಲಿ ಹಚ್ಚಬಾರ್ದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾದ್ರೆ ಎಷ್ಟು ಹಚ್ಚಬೇಕು? ಒಂದನ್ನ ಮಾತ್ರ ಕಾಮಾಕ್ಷಿ ದೀಪ. ಇನ್ನು ಬೇರೆ ಮಣ್ಣಿನ ಹಣತೆಗಳಿರಬಹುದು ಅಥವಾ ಈ ನಂದಾ ದೀಪಗಳಿರಬಹುದು, ಮತ್ತು ಗೂಡ ದೀಪಗಳು ನೀವು ಎಷ್ಟು ಬೇಕಾದರೂ ಹಚ್ಚಬಹುದು. ದೀಪ ನೀವು ಎಷ್ಟು ಹಚ್ತೀರೋ ಅಷ್ಟು ಒಳ್ಳೇದು ಅಂತ ಹೇಳುತ್ತೆ ನಮ್ಮ ಧರ್ಮಶಾಸ್ತ್ರ, ಪುರಾಣ, ವೇದ ಮತ್ತೆ ಉಪನಿಷತ್ತು. ನೋಡಿ, ಐದು, ಒಂಬತ್ತು, ಹನ್ನೆರಡು, ಹದಿನಾರು, ಹದಿನೆಂಟು, ಇಪ್ಪತ್ತೆಂಟು, ನಲವತ್ತೆಂಟು, ಐವತ್ನಾಲ್ಕು, ಎಪ್ಪತ್ತೆಂಟು, ನೂರ ಎಂಟು, ಸಾವಿರದ ಎಂಟು. ಸಾವಿರದ ಎಂಟು ಯಾವ ದೀಪೋತ್ಸವದಲ್ಲಿ ನಾವು ಹಚ್ತೀವಿ, ಲಕ್ಷದ ಎಂಟು ದೀಪೋತ್ಸವದಲ್ಲಿ ಹಚ್ತೀವಿ, ಕೋಟಿ ಎಂಟು ದೀಪೋತ್ಸವದಲ್ಲಿ ಹಚ್ತೀವಿ. ಆದರೆ ಮನೆಯಲ್ಲಿ ನೂರ ಎಂಟು ದೀಪದ ಒಳಗಡೆನೆ ಇರಬೇಕು. ಅದರ ಮೇಲೆ ಸಾವಿರದ ಎಂಟಕ್ಕೂ ಕೂಡ ಮನೆಯಲ್ಲಿ ಕುಟುಂಬದಲ್ಲಿ ನಾವು ದೀಪವನ್ನ ಹಚ್ಚಬಾರದು. ಅಂದ್ರೆ ಒಂದು ಗೃಹಸ್ಥ ಆಶ್ರಮ ಅಂತಕ್ಕಂಥದ್ದು ಏನಿದೆಯೋ ನೂರ ಎಂಟರ ತನಕ ಆದ್ಯತೆ ಅಂತಕ್ಕಂಥದ್ದಿದೆ. ಮತ್ತೊಮ್ಮೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಐದು, ಒಂಬತ್ತು, ಹನ್ನೆರಡು, ಹದಿನಾರು, ಹದಿನೆಂಟು, ಇಪ್ಪತ್ತೆಂಟು, ನಲವತ್ತೆಂಟು, ಮತ್ತೆ ಐವತ್ನಾಲ್ಕು, ಎಪ್ಪತ್ತೆಂಟು, ನೂರ ಎಂಟು. ಈ ದೀಪಗಳನ್ನ ಹಚ್ಚತಕ್ಕಂಥ ಕೆಲಸವನ್ನ ಮಾಡಿ. ಒಂದೊಂದು ದೀಪಕ್ಕೂ ಕೂಡ ಒಂದೊಂದು ಕೆಲಸ ಕಾರ್ಯಗಳಾಗತ್ತೆ. ನೋಡಿ, ಕಾಮಾಕ್ಷಿ ದೀಪವನ್ನ ಮನೆಯಲ್ಲಿ ಹಚ್ಚಿದಾಗ ಮಹಾಲಕ್ಷ್ಮಿಯ ಕೃಪೆ ಯಾವಾಗಲೂ ಇರುತ್ತೆ. ಕಾಮಾಕ್ಷಿ ದೀಪದಲ್ಲಿ ಮಧ್ಯದಲ್ಲಿ ಲಕ್ಷ್ಮೀ ವಿಗ್ರಹ, ಆ ಕಡೆ ಈ ಕಡೆ ಗಜ ಅಂತಕ್ಕಂಥವರಿರ್ತಾರೆ, ಹೌದಲ್ವಾ? ಗಜಲಕ್ಷ್ಮಿ, ಇದನ್ನ ಕಾಮಾಕ್ಷಿ ದೀಪ ಅಂತ ಕರಿತೀವಿ. ಆ ಮನೆಯಲ್ಲಿ ಯಾವಾಗಲೂ ಮಹಾಲಕ್ಷ್ಮಿಯ ಅನುಗ್ರಹ ಅಂತಕ್ಕಂಥದ್ದಿರುತ್ತೆ. ಇನ್ನ ನಂದಾದೀಪ, ಈ ನಂದಾದೀಪ ಹೆಚ್ಚಾಗಿ ಗರ್ಭಗುಡಿಯಲ್ಲಿ, ದೇವಾಲಯದ ಗರ್ಭಗುಡಿಯಲ್ಲಿ ಹಚ್ತಾರೆ. ಅಲ್ಲಿ ಆ ನಂದಾದೀಪದಕ್ಕೆ ಎಣ್ಣೆಯನ್ನ ಹಾಕಿ ದರ್ಶನವನ್ನ ಮಾಡಿದರೆ ಮನಃಶಾಂತಿ ಅಂತಕ್ಕಂಥದ್ದು ಲಭ್ಯವಾಗತ್ತೆ, ಮನಸ್ಸು ಏಕಾಗ್ರತೆ ಅಂತಕ್ಕಂಥದ್ದನ್ನ ಕೊಡುತ್ತೆ ಅಂತ ಹೇಳುತ್ತೆ. ಮತ್ತೆ ಗೂಢದೀಪ, ನಿಮ್ಮ ಮನೆಯಲ್ಲಿ ಕಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಗಳು, ನಿಮ್ಮ ಕುಟುಂಬದಲ್ಲಿ ಕಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಗಳು ಉತ್ಪತ್ತಿಯಾದಾಗ ನಿಮ್ಮ ಮನೆ ದೇವರ ಶಕ್ತಿಗೆ ಬೆಲ್ಲದ ಆರತಿಯನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಈ ಒಂದು ಗೂಢದೀಪ ಅಂದರೆ ಎರಡು ಬೆಲ್ಲದ ಹಚ್ಚನ್ನ ಇಟ್ಟು ಅದರಲ್ಲಿ ಬತ್ತಿ ಹಾಕಿ ತುಪ್ಪ ಅಥವಾ ಎಣ್ಣೆಯನ್ನ ಹಾಕಿ ಆರತಿಯನ್ನ ಮಾಡ್ತಕ್ಕಂಥದ್ದೇ ಗೂಢದೀಪ. ಮತ್ತೆ ಹಮುಕಲ ದೀಪ, ಇದು ಏನಪ್ಪಾ? ಮಹಾಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ಸದಾಕಾಲ ಸಂರಕ್ಷಣೆಯಾಗಿರ್ಬೇಕು, ಚಿರಕಾಲ ಸಂರಕ್ಷಣೆಯಾಗಿ ಆಗಿರ್ಬೇಕು ಅಂದ್ರೆ ಈ ನೆಲ್ಲಿಕಾಯಿನ ದೀಪವನ್ನ ಮನೆಯಲ್ಲಿ ಹಿಡ್ತಕ್ಕಂಥ ಕೆಲಸವನ್ನ ಮಾಡಿ ಮಹಾಲಕ್ಷ್ಮಿಯ ಧನಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಇನ್ನು ಮನೆಯಲ್ಲಿ ರೋಗ ರುಜಿನಗಳು ಹೆಚ್ಚಾಗಿದೆ ಅಂತ ಅಂದಾಗ ಕೂಷ್ಮಾಂಡ ದೀಪವನ್ನು ಹಚ್ಚತಕ್ಕಂಥ ಕೆಲಸವನ್ನು ಮಾಡಿ. ಮತ್ತೆ ಸಂಕಟಗಳು ದೂರವಾಗಬೇಕು ಅಂದ್ರೆ ಪ್ರತಿ ಮಂಗಳವಾರ ದುರ್ಗಾದೇವಿಯ ದೇವಾಲಯಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪವನ್ನ ಹಚ್ಚಿ. ನಾರೀಕೇಳ ದೀಪ, ನಿಮ್ಮ ಮನೆಗೆ ದೃಷ್ಟಿಯಾಗಿದೆಯಾ, ಹಿತದೃಷ್ಟಿ, ಹಿತದೃಷ್ಟಿ, ಕ್ರೂರ ದೃಷ್ಟಿ, ನೀಚ ದೃಷ್ಟಿ, ಈ ದೃಷ್ಟಿಯಾಗಿದೆಯಾ, ಈ ನಾರೀಕೇಳ ದೀಪವನ್ನ ಹಚ್ಚಿ. ಆ ನಾರೀಕೇಳವನ್ನ ಈಡಗಾಯಿ ಅಂತ ಹೇಳ್ತಾರೆ, ಸೂರುಕಾಯಿ ಅಂತ ಹೇಳ್ತಾರೆ, ಹೊಡಿತಕ್ಕಂಥ ಕೆಲಸವನ್ನ ಮಾಡಿ. ಇನ್ನು ಮನೆಯಲ್ಲಿ ಕುಂಭದೀಪ, ಈ ಕುಂಭದೀಪವನ್ನ ಮನೆಯಲ್ಲಿ ಎಲ್ಲೂ ಹಚ್ಚಲ್ಲ, ಕುಂಭದೀಪವನ್ನ ಹಚ್ಚಿ ದೇವತೆಗೆ ಹಾರತಿಯನ್ನ ಮಾಡ್ತಾರೆ. ದೇವಾಲಯಗಳಲ್ಲಿ ಕುಂಬಾರತಿ ಕೇಳಿರಬಹುದು ನೀವು ಈ ಕುಂಭದೀಪ. ಜೊತೆಗೆ ಗಜದೀಪ, ಒಂದು ಮನೆಯಲ್ಲಿ ಆನೆ ಇಟ್ಟಿರ್ತೀರ, ಆನೆಯ ಬೆನ್ನಿನ ಮೇಲೆ ಒಂದು ಮಣ್ಣಿನ ಹಣತೆಯನ್ನ ಇಟ್ಟು ನಾವು ಎಣ್ಣೆ ಅಥವಾ ತುಪ್ಪದಲ್ಲಿ ದೀಪವನ್ನು ಹಚ್ಚಿದರೆ ಗಜದೀಪ. ಇನ್ನು ಜೋಡಿ ದೀಪ, ಮನೆಯಲ್ಲಿ ಯಾಕೆ ಜೋಡಿ ದೀಪವನ್ನ ಇಡ್ತಾರೆ, ದೀಪದ ಕಂಬವನ್ನ ಇಡ್ತಾರೆ, ಒಂಟಿ ದೀಪದ ಕಂಬ ಯಾಕೆ ಇಡಬಾರ್ದು? ಬಹಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ ನೋಡಿ. ಈ ಜೋಡಿ ದೀಪವನ್ನ ಏನಕ್ಕೆ ಮನೆಯಲ್ಲಿ ಕುಟುಂಬದಲ್ಲಿ ಇಡ್ತಾರೆ ಅಂದ್ರೆ ದಾಂಪತ್ಯ ಅನ್ಯೂನ್ಯತಾ ವೃದ್ಧ್ಯರ್ಥಂ ಅಂತ ಹೇಳ್ತೀವಿ. ದಾಂಪತ್ಯ ಅನ್ಯೂನ್ಯತಾ ವೃದ್ಧಿ ಆಗತ್ತೆ ಅಂತಕ್ಕಂಥದ್ದು ಜೋಡಿ ದೀಪದಲ್ಲಿ ಬರ್ತಕ್ಕಂಥದ್ದು. ಇನ್ನ ಕಮಲ ದೀಪ ನೋಡಿ, ಪ್ರತಿ ಶುಕ್ರವಾರ ಹೆಣ್ಣು ಮಕ್ಕಳಂತೂ ಇವಾಗ ಎಲ್ಲ ಕಲಶ ಇಡ್ತೀರಾ, lakshmi pooja ಮಾಡ್ತೀರಾ, ಪ್ರತಿ ಶುಕ್ರವಾರ ಕಮಲ ದೀಪವನ್ನ ಇಡ್ತಕ್ಕಂಥ ಕೆಲಸವನ್ನ ಮಾಡಿ. ಒಂದು ಮಣ್ಣಿನ ಹಣತೆಯನ್ನು ತಗೊಂಡು ಅದಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನ ಹಾಕಿ ಅದಕ್ಕೆ ದೀಪವನ್ನ ಹಚ್ಚಿ ಸುತ್ತ ಕಮಲದ ಹೂವನ್ನ ಇಟ್ಟಾಗ ಅದು ಕಮಲ ದೀಪವಾಗಿ ಪರಿವರ್ತನೆಯಾಗತ್ತೆ. ಆಗ ಆ ಕಮಲ ದೀಪವನ್ನ ನಾವು ಭಗವಂತನಿಗೆ ಅಂದ್ರೆ ಮಹಾಲಕ್ಷ್ಮಿಗೆ, ಜಗನ್ಮಾತೆಯಾಗಿರ್ತಕ್ಕಂಥ ಮಹಾಲಕ್ಷ್ಮಿಗೆ ಅರ್ಪಣೆಯನ್ನ ಮಾಡಿದಾಗ ಮನೆಯಲ್ಲಿ ಅಷ್ಟಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಕೆಲವರು ಲಕ್ಷ್ಮಿ ಅಂದ್ರೆ ಬರೀ ದುಡ್ಡು ಅಂತ ಅನ್ಕೊಂಡಿರ್ತೀರಾ, ಅಲ್ಲ. ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಹೀಗೆ ಅಷ್ಟಲಕ್ಷ್ಮಿಯರ ಅನುಗ್ರಹ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ ಅಂತ ಹೇಳತ್ತೆ ಈ ಕಮಲ ದೀಪದಲ್ಲಿ. ಬಹಳಷ್ಟು ಜನ ದೀಪ ಅಂತ ಅಂದಾಗ ಮುಖ್ಯವಾಗಿ ಬರ್ತಕ್ಕಂಥದ್ದು ಎಣ್ಣೆ. ನಮ್ಮ ತಾತ ಕಾಲದಲ್ಲಿ, ಅಜ್ಜಿಯ ಕಾಲದಲ್ಲಿ ಮನೆಯಲ್ಲಿ ಹರಳೆಣ್ಣೆ, ಇಪ್ಪೆ ಎಣ್ಣೆ, ಹೊಂಗೆ ಎಣ್ಣೆ, ಬೇವಿನ ಎಣ್ಣೆ ಮನೆಯಲ್ಲೇ ಬೇಯಿಸ್ತಾ ಇದ್ರು. ಮನೆಯಲ್ಲೇ ಬೇಯಿಸಿ ದೀಪವನ್ನ ಹಚ್ಚೋರು. ಕೊಬ್ಬರಿ ಎಣ್ಣೆಯನ್ನು ಕೂಡ ಮನೆಯಲ್ಲೇ ಮಾಡ್ತಕ್ಕಂಥವರು ಮಾಡೋರು. ಆದರೆ ಈ ಧರ್ಮದಲ್ಲಿ ಏನ್ ಹೇಳುತ್ತೆ ಅಂದ್ರೆ ಆ ಎಣ್ಣೆಯನ್ನು ಕೂಡ ನಾವೇ ಮನೆಯಲ್ಲಿ ಪರಿಶುದ್ಧತೆಯಾಗಿ ನಾವು ಕಾಯಿಸಿ ಮನೆಯಲ್ಲೇ ತಯಾರು ಮಾಡಿ ದೀಪವನ್ನ ಹಚ್ಚಿ. ಇವತ್ತೂ ಕೂಡ ಎಷ್ಟೋ ಮನೆಯಲ್ಲಿ ಬೆಣ್ಣೆಯನ್ನ ತಂದು ತುಪ್ಪವನ್ನ ಮಾಡಿ ತುಪ್ಪದ ದೀಪವನ್ನ ದೇವರಿಗೆ ಹಚ್ಚತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ, ಹೌದಲ್ವಾ?
ಆ ರೀತಿ ಮಾಡಿದಾಗಲೇ ಅನುಕೂಲಗಳಾಗ್ತಕ್ಕಂಥದ್ದು. ಈಗೆಲ್ಲ ಎಲ್ಲಿ ಗುರುಗಳೇ, ಈಗೆಲ್ಲ ಎಲ್ಲಿ ನಾವು ಮನೆಯಲ್ಲಿ ಹರಳು ಬೇಯಿಸೋಕ್ಕಾಗತ್ತಾ, ಇಪ್ಪೆ ಬೀಜ ತಂದು ಬೇಯಿಸೋಕ್ಕಾಗತ್ತಾ, ಹೊಂಗೆ ಬೀಜ ತಂದು ಹೊಂಗೆ ಎಣ್ಣೆ ಮಾಡೋಕ್ಕಾಗತ್ತಾ? ಆ ತುಪ್ಪ ಬೆಣ್ಣೆ ಒರಿಜಿನಲ್ ಬೆಣ್ಣೆನೇ ಸಿಗ್ತಾ ಇಲ್ಲ, ಏನ್ ಮಾಡಬೇಕು ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ. ಎಲ್ಲೋ ಯಾವುದೋ ಎಣ್ಣೆ ತರ್ತೀವಿ, ಹಾಕ್ತೀವಿ, ನಾವು ದೀಪ ಹಚ್ತೀವಿ. ಖಂಡಿತವಾಗಿ ಸಾಧ್ಯವಾದಷ್ಟು ಮನೆಯಲ್ಲೇ ಮಾಡಲಿಕ್ಕೆ ಪ್ರಯತ್ನವನ್ನ ಪಡಿ ಎನ್ನುವುದು ನನ್ನ ಅನಿಸಿಕೆ. ಆದರೆ ನಾನು ಈ ಒಂದು ವಿಚಾರವನ್ನ ನಿಮಗೆ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಆದಷ್ಟು ಬೇವಿನ ಎಣ್ಣೆ ಮಾಡಬಹುದು, ಹರಳೆಣ್ಣೆ ಮಾಡಬಹುದು, ಕೊಬ್ಬರಿ ಎಣ್ಣೆ. ಮನೆಯಲ್ಲಿ ಒಂದಷ್ಟು ಕೊಬ್ಬರಿ ಇರುತ್ತೆ, ಮಿಕ್ಸಿ ಇರುತ್ತೆ, ಹೌದಲ್ವಾ? ಮಿಕ್ಸಿಗೆ ಹಾಕಿ ರುಬ್ಬಿ ಬೇಯಿಸಿ ಎಣ್ಣೆ ಅಂತಕ್ಕಂಥದ್ದು ಬರುತ್ತೆ. ಆ ಒಂದು ಎಣ್ಣೆಯಲ್ಲಿ ದೀಪವನ್ನು ಹಚ್ಚಿ ದೇವರಿಗೆ ಅಂತ ಸಪರೇಟ್ ಆಗಿ ಮಾಡಿ. ಕೆಲವರು ಏನು ಮಾಡ್ತಾರೆ, ಅಡಿಗೆಗೂ ಅದೇ ಎಣ್ಣೆ, ಊಟಕ್ಕೂ ಅದೇ ಎಣ್ಣೆ, ದೇವರಿಗೂ ಅದೇ ಎಣ್ಣೆ. ಕೆಲವರು ತುಪ್ಪದ ಡಬ್ಬ ಇಟ್ಕೊಂಡಿರ್ತಾರೆ, ಊಟಕ್ಕೂ ಅದನ್ನೇ ಹಾಕೋತಾರೆ, ಎಂಜಲು ಮಾಡ್ತಾರೆ, ಅದನ್ನ ತಗೊಂಡೋಗಿ ದೇವರಿಗೂ ಕೂಡ ಹಾಕ್ತಾರೆ. ಆ ರೀತಿಯೆಲ್ಲ ಮಾಡಬಾರ್ದು. ಪರಿಶುದ್ಧತೆ ಅಂತಕ್ಕಂಥದ್ದು, ಸುಗಂಧ ಭರಿತವಾಗಿರ್ತಕ್ಕಂಥ ಗಂಧದೆಣ್ಣೆ, ಗಂಧದೆಣ್ಣೆ ಆದಷ್ಟು ಸಿಕ್ಕಿದ್ರೆ ಪ್ರಯತ್ನ ಪಡಿ. ಗುಲಾಬಿ ಎಣ್ಣೆ, ಗಂಧದ ಎಣ್ಣೆ, ಇಂಥ ಎಣ್ಣೆಗಳಿಂದ ಸುವಾಸನೆ ಭರಿತವಾಗಿರ್ತಕ್ಕಂಥ ಎಣ್ಣೆಯನ್ನ ದೇವರಿಗೆ ಅರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ನಿಮ್ಮ ಭಕ್ತಿ ಅಂತಕ್ಕಂಥದ್ದು ಭಗವಂತನಿಗೆ ಮುಟ್ಟತ್ತೆ, ನಿಮ್ಮ ಅಪೇಕ್ಷೆ ಅಂತಕ್ಕಂಥದ್ದು ಈಡೇರುತ್ತೆ. ಎಲ್ಲೂ ನಿಮಗೆ ಎಣ್ಣೆ ಸಿಗ್ಲಿಲ್ವಾ, ನಾವು ಮಾಡೋಕ್ಕಾಗ್ಲಿಲ್ವಾ? ನೋಡಿ, ನಾನು ನನ್ನ ಮನೆಯಲ್ಲಿ ಒಂದು ಎಣ್ಣೆಯನ್ನ ಉಪಯೋಗಿಸ್ತಾ ಇದ್ದೇನೆ. ನನ್ನ ಮನೆಯಲ್ಲಿ ಒಂದು ಎಣ್ಣೆ ಪ್ರತಿ ಸುಮಾರು ವರ್ಷಗಳಿಂದ ಉಪಯೋಗಿಸ್ತಾ ಇದ್ದೇನೆ. ನನಗಂತೂ ತುಂಬಾ ಅನುಕೂಲ ಆಗಿದೆ. ಈ ಒಂದು ಎಣ್ಣೆಯನ್ನ ನಾನು ನೋಡಿ, ಇದನ್ನ ನಾನು ತೋರಿಸ್ತಾ ಇದ್ದೇನೆ. ಇದರ ಹೆಸರು ಪಂಚಮಿ ಎಣ್ಣೆ, ದೀಪಕ್ಕೋಸ್ಕರನೇ ಮಾಡಿರ್ತಕ್ಕಂಥದ್ದು, ಬಹಳಷ್ಟು ಮಿಶ್ರಣವನ್ನ ಮಾಡಿರ್ತಕ್ಕಂಥದ್ದು. ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ, ಇಷ್ಟ ಆಗ್ಲಿಲ್ವಾ ಬಿಡಿ. ಯಾಕೆ ಅಂದ್ರೆ ಪರಿಶುದ್ಧತೆ ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ನಾನು ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚೋದು ನಿಜ, ಆದರೆ ನಾನು ಈ ಎಣ್ಣೆಯನ್ನ ನಂದಾದೀಪ, ಕಾಮಾಕ್ಷಿ ದೀಪಕ್ಕೆ, ಜೋಡಿ ದೀಪಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಯಾಕೆಂದ್ರೆ ಪ್ರತಿನಿತ್ಯ ನಿತ್ಯ ಆರಾಧನೆ ಅಂತಕ್ಕಂಥದ್ದು ಇದೆಯಲ್ಲ, ಸಂಧ್ಯಾವಂದನೆ ಅಂತಕ್ಕಂಥದ್ದಿದೆ, ಮನೆಯಲ್ಲಿ ಆರಾಧನೆ ಇದೆ, ಸಾಲಿಗ್ರಾಮಕ್ಕೆ ಪೂಜೆ ಮಾಡ್ತಕ್ಕಂಥದ್ದಿದೆ. ಈ ಒಂದು ಎಣ್ಣೆಯನ್ನ ನಾನು ಉಪಯೋಗಿಸ್ತಾ ಇದ್ದೇನೆ. ನಿಮಗೆ ಬೇಕು ಅಂತ ಅಂದ್ರೆ ನೀವು ಉಪಯೋಗಿಸ್ಕೊಳ್ಳಿ. ಆದರೆ ನಿಮ್ಮ ಮನೆಯಲ್ಲಿ ಆದಷ್ಟು ಒಳ್ಳೆಯ ಎಣ್ಣೆಯನ್ನ, ಕಲುಷಿತ ಎಣ್ಣೆಯನ್ನ ಉಪಯೋಗಿಸಬೇಡಿ. ಇದರಿಂದ ಡಸ್ಟ್ ಅಲರ್ಜಿ ಅಂತಕ್ಕಂಥದ್ದು ಬರುತ್ತೆ, ನಾನಾ ರೀತಿಯ ರೋಗ ರುಜಿನಗಳು ಉತ್ಪತ್ತಿಯಾಗತ್ತೆ. ಮನೆಯಲ್ಲಿ ಯಾವುದೋ ಒಂದು ಎಣ್ಣೆಯನ್ನು ತಂದು ನೀವು ಹಚ್ಚಿದಾಗ ಮನೆಯಲ್ಲಿ ಕಲಹಗಳು ಹೆಚ್ಚಾಗತ್ತೆ ಅನ್ನೋದು ನನ್ನ ಅನಿಸಿಕೆ. ಈ deepavali ಯಲ್ಲಿ ಕಾರ್ತೀಕ ಮಾಸದಲ್ಲಿ ಅನುಕೂಲಗಳಿಗೋಸ್ಕರ ಪರಿಶುದ್ಧತೆಯನ್ನ ಅನುಸರಿಸಿ.